ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು. ಬದುಕುದು ಗಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕುದು ಗಟಕ ಬಂಡಿ, ಇದು ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣ ಮುಟ್ಟಬೇಕು. ಬದುಕುದು ಗಟಕ ಬಂಡಿ, ಇದು ಅಲೆದಾಡಿಸುವ ಬಂಡಿ. ಬದುಕುದು ಗಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಎಲ್ಲ ಪದಸಿರಿದೇನ್ರಪ್ಪ ಸಜ್ಜ ಹತ್ಕೊಳ್ಳನ್ ಕೆಲ್ಸಿಗ. ನಡವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆ ಕಡೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಕಾದಿದ್ದಾಗಿ ನಿಂತೀನ, ಏನಾಕತಿ ಆಗಲಿ ಗೆಳತಿ ನೋಡನ ಮುಂದಿಂದ, ಏನಾಕತೆ ಆಗಲಿ ಗೆಳತಿ ನೋಡನ ಮುಂದಿಂದ.
ಮಾಮ ನಾ ಜಾಡಿಸ್ತೀನಿ ಕೇಳೀಗ. ಜಾಡಿಸ್ಲೇನಾ?
ಜಾ ಜಾಡ್ ಜಾಡಿಸಿನಿ ಹಿಂಗ್ ಸಣ್ಣಗಿದೀನಿ.
ಇಲ್ಲಿ ಕೇಳ, ಏನಿದ್ರ ಅವನ್ಕ ಹುರ್ ಅವನ್ಕ ಹುರುಪು ಜಾಡಿಸೋದ.
ಜಾಡ್ ಜಾಡ್ಸ್
ಜಾಡಿಸ್ಲಿಲ್ಲ?
ಜಾಡ್ ಜಾಡ್ ಜಾಡ್ಸು ಒಮ್ಮೆ ನೋಡಿಲ್ಲ ಮೇಡಮ್ ಇವನು ಅವನು.
ಬಂದ್ರ ಮಾಮನ ಬುಲೆಟ್ ಗಾಡಿ.
ಟರ್ ಟರ್ ಟರ್.
ಹಂಗಿಲ್ಲ, ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಫಟ್ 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 ಕೆಳ ಫಟ್ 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 ಗಾಡಿ ಫಟ. ನಾಟಕ ಹುಡುಗರು ನೋಡ್ತಾರ ಪಿಕ್ಕಿ ಪಿಕ್ಕಿ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಮಾಮ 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 ಹೇ ಮಾಮ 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 ಬುಲೆಟ್ ಮಾಮ.
ಸೋದರತ್ತಿ ಮಗಳ ಸೂಪರ, ತೊಟಗೋತಿ ಚಿಕ್ಕಿಯ ಜಂಪರ, ಎದು ಕಾಣ್ತಾವ ಒಳಗಿನ ಬಂಪರ, ಕೊಡುವಂಗ ಕಾಣ್ತಾಳೋ ಆಪರ, ಕೊಡುವಂಗ ಕಾಣ್ತಾಳೋ ಆಪರ.
ಹೌದಾ
ಏ ಮಾಮ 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 ಚೇರ್ಮನ್ ಮಾಮ, ಏ ಮಾಮ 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 ಚೇರ್ಮನ್ ಮಾಮ.
ಮಾಮ? ಈಗ ಜಾಡಿಸ್ತೀನಿ. ಹುಡುಗ ನಿನ್ನ ಗ್ಯಾರೇಜಿನಾಗ ಬಿಡಲೇನ ಗಾಡಿ ಒಳಗ, ಹುಡುಗ ನಿನ್ನ ಗ್ಯಾರೇಜಿನಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗ ಆಗ್ತೈತಿ ಮನದಾಗ, ಏ ಮಲ್ಲು ಮಾಮ, ಬರ್ತೀಯೇನ?
ಓ ಹ್ಯಾಂಗ ಅಲಗತ್ತದ ಒಳಗ?
ಎಲ್ಲಿ ಎಲ್ಲಿ ಬರ್ತಿ ಹೇಳ.
ಇಲ್ಲಿಲ್ಲ, ಒಳಗ ಹ್ಯಾಂಗ ಅಲಗತ್ತದ ಅಂತ ಕೇಳಗತ್ತಿದ.
ಇಲ್ಲ ಮಾಮ, ಚುಟ್ಟು ಚುಟ್ಟು ಆಗಕತ್ತೈತಿ.
ಚುಟ್ಟು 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 ಆತದ ಅಲ್ಲಿ ಬೆಚ್ಚ ಬೆಳತನ, ಅದಕ್ಕೆ ಚುಟ್ಟು ಚುಟ್ಟು ತಣ್ಣಗ್ ಮಾಡ್ಲಿಕ್ಕೆ ಮಲ್ಲು ಮಮ್ಮ ಅನ್ನಲ್ಲ.
ಇಲ್ಲಿ ಕೇಳ ಮಾಮ, ಅದು ನಿನ್ನ ಕೈಯಿಂದ ಆಗಲ್ಲ.
ಮ ಹೋಗದೆಲ್ಲಿ
ಇಲ್ಲಿ ಎ- ಎಲ್ಲಿ ಎಲ್ಲಿ ಹೋಗೋಣ?
ಚುಟ್ಟು ಚುಟ್ಟು ತಣ್ಣಗ್ ಮಾಡ್ಲಿಕ್ಕ?
ನಮ್ ನಮಗ ಕಬ್ಬ ಆಗ್ ಬರಂಗಿಲ್ಲ.
ಮತ್ತೆಲ್ಲಿ ಸಾಲಿ?
ಸಾಲಿ ಸಾಲಿ ಹೋಗೋಣ ನಡಿ ಸಾಲಿ ಸಂಧ್ಯಾಗ,
ಏ
ಹೋಗೋಣ ಸಾಲಿ ಸಂಧ್ಯಾಗ.
ಹತ್ತೈತಿ ಥಂಡಿ ಬಿಸಿ ನಿನ್ನ ಕಿಂಡಿ,
ಹೌದಾ? ಹೌದಾ?
ಮಾಸ್ತರ ಎಷ್ಟೈತಿ ನಿನ್ನ ತಿಂಡಿ? ಏ ಹುಡುಗಿ, ಇಡಲೇನ ನಿನ್ನ ಬಾಯಾಗ ಉಂಡಿ, ಇಡಲೇನ ನಿನ್ನ ಬಾಯಾಗ ಉಂಡಿ.
ಹೇಳ ಹುಡುಗ.
ಕಡಬಗಾಯಿ ಹುಡುಗರು ಬಳಬಿರ್ಸ ಗೆಳತಿ, ಕಸಗೊಂಡು ಹೋದರ ಕಿಸಗೊಂಡ ಕುಂತಿ.
ಹೌದಾ
ಕಡಬಗಾಯಿ ಹುಡುಗರು ಬಳಬಿರ್ಸ ಗೆಳತಿ, ಕಸಗೊಂಡು ಹೋದರ ಕಿಸಗೊಂಡ ಕುಂತಿ. ಕೈಯಾಗ ಕೊಡ್ತಾರ ಕಂಚಿನ ಗಂಟಿ, ಮುಗಿದೋತ ನಿನ್ನ ಸಂತಿ ಹುಡುಗಿ, ಮುಗಿದೋತ ನಿನ್ನ ಸಂತಿ, ಮುಗಿದೋತ ನಿನ್ನ ಸಂತಿ ಕಳವಂತಿ, ಮುಗಿದೋತ ನಿನ್ನ ಸಂತಿ.
ಮಾಮ?
ಬಕ್ಕಳು ಜಾಡಿಸ್ಬೇಡ, ಉದಿರಿಗಿದಿರಿ ಬಿದ್ದವು.
ಇಲ್ಲ ಇಲ್ಲಿ ಕೇಳ, ನಮ್ ದೋಸ್ತರು ಹುರುಪಿದಿರಲ್ಲ, ಇದಿರಲ್ಲ ಅಲ್ಲ. ಇಲ್ಲ, ಇನ್ನೊಂದ I P L ನೋಡ್ತಿರಲ್ಲ ನೀವು? ಏನಿದ್ರಿ ಈ ಸಲ ಕಪ್ಪು ನಮ್ದ.
ಜೈ ಆರ್ ಸಿ ಬಿ.
ಇಲ್ಲ ಇಲ್ಲ ಇಲ್ಲ, C S K Chennai Chennai ಈ ಸಲ ಕಪ್ಪು ನಮ್ದ ನಮ್ದ.
C S ಕೇಳಿಕಿ ನಾ ಆರ್ ಸಿ ಬಿ. ಕಪ್ಪು ನಮದ, ಕಪ್ಪು ಮಾಡೋಣ ಹಬ್ಬದ ನಮದ.
ಇಲ್ಲ ಕೇಳ, ಮನ್ನಿ ತರ್ಲಾಕ ಹೋಗಿದ್ನೆ ಸ್ಟಾರ, ಅಂಗಡಿಯಾಗ ಕುಂತಿತ್ತೋ ಈ ಫಿಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನು ಫೋನ್ ಪೇ ನಂಬರ, ಚಲ್ಲುವತ್ತ ನೋಟ ಚಲ್ಲುವತ್ತ ನೋಟಗಳೇ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ, ಚಲುವತ್ತ ನೋಟಗಳೇ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ.
ಜೈ ಆರ್ ಸಿ ಬಿ. ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಗೋಪಾಳ ಲಾಜ್ದಾಗ ವಸ್ತಿ ಮಾಡಾಕ, ಗೋಪಾಳ ಲಾಜ್ದಾಗ ವಸ್ತಿ ಮಾಡಾಕ.
ಹೌದಾ?
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ವಿಕಾಸ ಲಾಜ್ದಾಗ ವಸ್ತಿ ಮಾಡಾಕ.
ದುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ದುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲು ದೂರ.
ಮೊಸರು ಮರಕ ಬರ್ತಾಳ ಪೇಟೆಗೆ ತುಂಬ್ಕೊಂತ ಗಡಿಗಿ. ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹುಡುಗಿ ಐತಿ ಸಣ್ಣ ಅದವ ಬೇಕಿನ ಕಣ್ಣ, ನನ್ನ ನೋಡಿ ಹೊಡೆಯತಾಳ ಪ್ಯಾಟ್ಯಾಗ ಕಣ್ಣ.
ಏ ಅಪ್ಪೋಜು ಹುಡುಗ ಪ್ರಪೋಸು ಮಾಡಿ ಲವ್ you ಅಂದಾನೋ. ಗಿಚ್ಚು ಗಿಲಿಗಿಲಿ ಲೈಫ ಗಿಚ್ಚು ಗಿಲಿಗಿಲಿ. ಅಪ್ಪೋಜು ಹುಡುಗ ಪ್ರಪೋಸು ಮಾಡಿ ಲವ್ you ಅಂದಾನೋ. ಗಿಚ್ಚು ಗಿಲಿಗಿಲಿ ಲೈಫ ಗಿಚ್ಚು ಗಿಲಿಗಿಲಿ.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ.
ಹೌದೇನಾ?
ನೀ ಮೊದಲ ದುದಿನಿ ಮಣಕ ಬಂದರ ಬಾವಮೆ ಹದಕ.
ಯಾವಾಗ ಹೇಳಿದ್ ಮಾಮ? ಹೌದಾ?
ಏ ನೀ ಬಂದರ ಬಾವಲಕ ಬಂದರ ಕೊಡ್ತೀನಿ ನಿನ್ನ ಪದಕ. ಕೂದಲ ಬಿಟ್ಟಾಳ ಮೊಳಕಾಲ ತನಕ, ಕೂದಲ ಬಿಟ್ಟಾಳ ಮೊಳಕಾಲ ತನಕ, ಮುರಿದಿದಿ ನೀನು ನನ್ನ ಗುಳಕ. ನೀ ಮೊದಲ ನೀ ಮೊದಲ ನೀ ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ ಕಣಕ. ನೀ ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ.
ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಾಚ ಕಟ್ಟ್ಯಾನೋ. ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಾಚ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನ. ನಮ್ಮ ಅತ್ತಿ ಮಗ, ನಮ್ಮ ಮಾವನ್ ಮಗ, ನಮ್ಮ ಅತ್ತಿ ಮಗ ಟೇಜ್ ಮ್ಯಾಗ ಚೀಜ್ ನಡ್ಸ್ಯಾನೋ. ನಮ್ಮ ಅತ್ತಿ ಮಗ ಟೇಜ್ ಚೀಜ್ ನಡ್ಸ್ಯಾನೋ. ಮಾಮ ನಾ ಹೊಕ್ಕಿನಿಲ್ಲ, ಟಾಟಾ.
ಬಾ ಟಾಟಾ.
ನಿನ್ನ ಬಾಯಾಗ ಊಟ.
ಇತ್ರಿ ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯವ ಶಾಳ ಬಿರುಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯವ ಶಾಳ ಬಿರುಸಿನ್ಯಾಗ. ಅವು ಜನ್ಮಕ್ಕೂ ಮಾಡ್ಬೇಡ್ರಿ ಈ ಮಾಸ್ತರ್ ನೌಕರಿ. ಅಲ್ರಿ, ಎಲ್ಲಾ ನೌಕರಿಗಿಂತ ಈ ಮಾಸ್ತರ್ ನೌಕರಿ ಶ್ರೇಷ್ಠ ಅಂತಾರಲ್ರಿ. ಆ ಮಾಸ್ತರ್ ನೌಕರಿ ನಮಗ ಕಷ್ಟ ಆಗಿಬಿಟ್ಟೈತ್ ನೋಡ್ರಿ. ಈ ಆರು ತಿಂಗಳ ಸರ್ವಿಸ್ನ್ಯಾಗ ಸಾಕ್ ಸಾಕ್ ಆಗಿಬಿಟ್ಟೈತ್ ನೋಡ್ರಿ. ಅಲ್ರಿ, ಒಬ್ಬಾಕಿ ಬರ್ತಾಳ, ಯಾನೋ ಮಾಸ್ತರ ಹ್ಯಾಂಗ ಅನಸಲ್ತದ ನಿನಗ, ನನ್ನ ಮಗನಿಗೆ ಕಿವಿ ಮಡ್ಯಾಗ ಹೊಡೆದ ಕಿಸಿನ ಕಿವಿ ಲಾಲ್ ಮಾಡಿದಿ ಅಂತ ಬರ್ತಾಳ್ರಿ. ಆ ಮಗನಿಗೆ ರ ಬಿಟ್ಟು ಠ ಬರಲ್ರಿ. ಮತ್ ಇವ್ರು ಬಂದು ಮಾಸ್ತರ್ಗೆ ಬೈಯೋದು, ಅಲ್ರಿ, ತಿಂಗಳದಾಗ ಮೂರು ಸಲ ಸಾಲಿಗೆ ಹಚ್ಬಿಡ್ತಾರ್ರಿ ಪರಗ. ಅದ್ರ ಚೊಡ್ಡೆ ಕಡೆವು, ಅದ್ರ ಸುಂಬಳೆ ಕಡೆವು, ಇವನ್ ಅವನ ಮಾರಿ ತೊಳಿಲಾರಿ ಹಚ್ಬಿಡ್ತಾರ್ರಿ. ಏನ್ ಮಾಡದ್ರಿ, ಈ ಊರಾಗ ಶಿಕ್ಷಣಕ್ಕೆ ಕಿಮ್ಮತ್ತಿಲ್ಲ. ನಮಗೇನ್ ಮಾಡದ್ರಿ, ಕಲ್ತ್ರ ಕಲಿಯಲಕ ಯಾರ್ದಾರಿ ಹೋಗಿ ದನ ಕೈಯಲೆಕ ತಿಂಗಳಿಗೆ ಒಟ್ಟ ನಮಗ್ ಪಗಾರ ಸಿಗ್ತದ ಸಾಕು. ಬರೋಬರದಿಲ್ರಿ? ಟೀಕದ. ಹಿಂಗ ಈ ಕಡೆ ಯಾವ್ದ ಸಿನಿಮಾ ನಟಿ ಹೋಯ್ತೇನ್ರಿ? ಹೋಗ್ಯತಮ್ಮ. ನಾ ಬಂದ ನೆನಪಿಲ್ಲ ನಿನಗ, ಅಕ್ಕಿ ಹೋಗೋದು ಭಾಳ ನೆನಪದ ನೋಡು. ಇಲ್ಲ ನನಗ್ ನೋಡಿದೇನಿಲ್ಲ ಪಕ್ಕ. ಮತ್ತಂದ್ರ ಅಕ್ಕಿ ಬರತಕನ ಇಲ್ಲೇ ಎಲ್ಲಾರ ಸೈಡ್ಗೆ ನಿಂದಿರ್ತೀನಿ, ಬರ್ಲಿ ಅಕ್ಕಿ. ಮತ್ ಬರ್ನ ಗಿಚ್ ಗಿಲ್ಗಿಲ್ ಮಾಡನಿ.
ಸೈಕಲ್ ಮ್ಯಾಲ ಸವಾರಿ ಹೊಂಟ ಪಂಢರಪುರಕ, ಮ್ಯಾಲ ಸವಾರಿ ಹೊಂಟ ಪಂಢರಪುರಕ, ಊರ ಊರ ಬಿಟ್ಟು ದರ್ಶನಕ, ಪಂಢರಪುರ ಬಿಟ್ಟು ದರ್ಶನಕ, ಸೈಕಲ್ ಮ್ಯಾಲ ಸವಾರಿ ಹೊಂಟ ಪಂಢರಪುರಕ.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನ ಚಿಣಪಾಣಿ, ಆಡುನ ಚಿಣಪಾಣಿ, ಊರಾಗ ಹತ್ತು ತನ ಚಿಮಣಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನ ಚಿಣಪಾಣಿ, ಆಡುನ ಚಿಣಪಾಣಿ, ಊರಾಗ ಹತ್ತು ತನ ಚಿಮಣಿ.
ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗ್ಯಾನ. ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ ಗೆಳತಿ, ಹೊರಗ ಬಾ.
ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಎಂತಾದೋ ಫಾರಿನ್ ಲೀಲಾ, ಹೆಣ್ಣು ಗಂಡೆಂಬ ತಿಳಿವಲ್ದಾತಲ್ಲ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಬಾಲು ಹೊಸ ಮಾಲು.
ಹೌದಾ?
ಈ ರಂಬೆ ಮೇನಕೆಯ ವಂಶದ ಕುಡಿಯೋ ನೋಡು, ಈ ಹೊಸ ಮಾಲು. ದಿನ ಬೀದಿಯಲ್ಲಿ ಹೊಂಟ್ರಿ ನೋಡು ಇಂಥ ಬ್ಯೂಟಿ, ತಗೋ ಬೆಂತು ಇಲ್ಲಿ ನಮ್ಗೆ ಎಂದು ಬ್ಯೂಟಿ ಡ್ಯೂಟಿ.
ಏ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೂಲ, ಪಾರೋಲ, ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೋಲ ಪಾರೋಲ, ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ, ಪ್ರೇಮ ವೇಡಿಲ ಯಾ ಪ್ರೇಮ ವೇ-
ಏನ ಹುಡುಗಿ ನಿನ್ನ ಕೆಂಪನಗಲ್ಲ, ಎದೆಯ ಮ್ಯಾಗ ಬೌಡಿ ಪುಲ್ಲ, ಕುಳ್ಳನ ನಾನು ತುಟಿಗಿ ಬೆಲ್ಲ. ಹತ್ತಾರ ಮೈಕೈ ತುಂಬಿ ಒಮ್ಮೆರ ಹುಡುಗಿ ಕೇಳರಂಬಿ, ಗೊಂಬಿ ಗೊಂಬಿ ನಿಚಿಕನ ಗೊಂಬಿ, ಮಸ್ತಾಗಿ ಹುಡುಗಿ ಗೊಂಬಿ ಗೊಂಬಿ ನಿಚಿಕನ ಗೊಂಬಿ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಾ ನಿನ್ನ ಹೂಗಾರ ಮಾವ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಾ ನಿನ್ನ ಹೂಗಾರ ಮಾವ, ಇಟ್ಟೇನಿ ನಿನ್ನ ಮ್ಯಾಲ ಜೀವ, ಇಟ್ಟೇನಿ ನಿನ್ನ ಮ್ಯಾಲ ಜೀವ, ಕೈ ಬಿಡುದಿಲ್ಲ ಯಾವ ಕುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ಕುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ.
ಹೌದಾ? ಹೌದೇನಾ? ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ ಸಂಶಯ ಪಡಬೇಡ್ರೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಕಡುಬ ಹುಡುಗರು ಎಲ್ಲರೂ ಕೂಡಿ ನಾಟಕ ಮಾಡ್ಯಾರೋ, ಅದು ಬ್ಯಾರೇನೆ ಐತಿ, ಅದು ಬ್ಯಾರೇನೆ ಐತಿ.
ಓ ಮೇಡಮ, ಇಲ್ಲಿ ಹಣ್ಣು ಹೋದ್ರ ತಮ್ಮ ಸಿಗ್ಲಿಕ್ ನಾವೇನ್ ಎರಡು ಮಂದಿಲ್ಲ, ಒಬ್ಬನೇ ಇದ್ದ.
ಹೌದೇನಾ? ಇಲ್ಲಿ ಕೇಳ, ಇಲ್ಲಿ ಅಣ್ಣ ಇಲ್ಲಿ ತಮ್ಮ, ನೀವು ಎರಡು ಮಂದಿ ಬಿಟ್ಟು ಹೋದ್ರು ತಳ ಕೂತವ್ರನ್ನ ಯಾರ ಪಟಾಶಿ ಸಟ್ಟನ ಪಟ್ಟನ. ಏನಾದ್ರೂ ಲಾಸ್ಟಿಗಿದೆ. ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು, ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀವಲ್ಲ.
ಏ ಹುಡುಗಿ, ನಿನ್ನ ಕರಿಮಣಿ ಮಾಲೀಕ್ ನಾ ಇಲ್ಲಿ ಖರೆ, ಆದ್ರ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲ್ ಹೋಗ ನಾ ಮುಟ್ಟೆನ ಬ್ಯಾಡಂತ ಬಿಟ್ಟಿನ ಸುಮ್ಮನ.
ಹೇಳ ಹುಡುಗ. ಹಾ ಅಂದ್ರ
ನಿನ್ನ ಮದ್ವಿ ಹಂದರ್ದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕೂಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರರ್ಧ ಹೋಗದಿತ್ತ ನಿನ್ನ ಒಗತಾನ. ಬ್ಯಾಡಂತ ನಮಗುಂಡ್ಯ ಕೈ ಮುಗಿದು ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ನನ್ನಾಗ್ಲೆ
ಯಾಕ ನಿಮ್ ಮೌನ ಹೆಂಗ ಅನ್ಸಾಕತ್ತೈತಿ? ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮದ ದಿಮಾಕ ನಿಂದೈತಿ, ನಂದು ದುನಿಯೂರ ಹೆಚ್ಚಿಗೆ ಮಾತು ಬೇಡ, ಮೊದಲ ತಲೆ ಕೆಟ್ಟೈತಿ ಹಂಗನ ಬ್ಯಾಡ, ಇಟೀಟ ಹುಚ್ಚ ಹಿಡಿಸದ ಮಗನ ಪೂರ್ತಿ ಹಿಡ್ಸಕ್ಕಾಗಲ್ಲೇ ನಾ ನಿನಗ, ಒಮ್ಮೆರ ನಗ ಬಿಡಪ್ಪ, ಎನ್ನೆರ ಕಟ್ಟಿ ಬಿಡಪ್ಪ, ಇಲ್ಲ ತ್ರಾಸ ಆಗ್ತೈತಿ, ಜೀವಕ್ಕೆ ತ್ರಾಸ ಆಗ್ತೈತಿ, ತ್ರಾಸ ಆಗ್ತೈತಿ, ಜೀವಕ್ಕೆ ತ್ರಾಸ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ. ಮಲ್ಲಯ್ಯನ ಜಾತ್ರೆಯಾಗ ನಾ ಡಿಜೆ ಮುಂದ ಕುಣಿವಾಗ, ಮಲ್ಲಯ್ಯನ ಜಾತ್ರೆಯಾಗ ನಾ ಡಿಜೆ ಮುಂದ ಕುಣಿವಾಗ, ಡಿಜೆ ಮುಂದ ಕುಣಿವಾಗ ಗೆಳತಿ ಮ್ಯಾಳ್ಗಿಯ ಮ್ಯಾಲ ಬರತಿ, ಡಿಜೆ ಮುಂದ ಕುಣಿವಾಗ ಗೆಳತಿ ಮ್ಯಾಳ್ಗಿಯ ಮ್ಯಾಲ ಬರತಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಫಿಗರ್ ಬಂದ್ ನಿಂತೈತ್ರಿ ಅಲ್ರಿ. ಇಂಥ ಫಿಗರ್ ಎಲ್ಲಿದಾರ ತಂದಿನ ಅಂತೀನ್ರಿ. ಏನು ಮಂಗಳಾರ ಬಾಜಾರ್ದಂತಂದರು, ಏನು ಅಕ್ಕಲ್ಕೋಟೆ ಬಾಜಾರ್ದಂತಂದರು, ಏನ್ ದುದ್ನಿ ಗಡ್ಡೆ ಅಂತಂದರು. ಯಾಕಂದ್ರ ನಮ್ ಕೋಷ್ಟೆ ಸಿದ್ದು ಮಾಮ ದನಗಳ ಬಾಜಾರ್ ಭಾಳ ತಿರ್ಗಾಡ್ತಾನ್ರಿ. ಬಹುತೇಕ ದುದ್ನಿ ಗಡ್ಡೆ ಅಂದ ಆಕಳ ಮಣಿಕೆ ತಂದನ್ರಿ. ಅಲ್ಲಲೇ ಶಿವ, ಇದೇನು ಹೆಣ್ಣು ಏನು ದೇವಲೋಕದ ಅಪ್ಸರದ ಅಂತೀನಿ,
ಆ ಹೇಳೋ ದೋಸ್ತ. ಅಬಾಬಾಬಾಬಾ, ಏನಕ್ಕೆ ನಿಂತಿರೋ ಪೋಸ, ಏನಿ ಏನಕ್ಕೆ ಹಾಕೊಂಡ್ರೆ ಅರ್ಬಿ ಪುಗ್ಗಪ್ಪಿನ ಮರ ಅಂತವು. ಅಬಾಬಾಬಾ, ಈಕೆ ನೋಡಿದ್ರ ಈಕಿ ನನಗ್ ಮನ್ಸರಂಗೆ ಕಾಣಿಸಲ್ಗ್ಯಾಳ.
ಆ ಏನ ಪುಗ್ಗ ಅಪಿನ ನೋಡ
ಮತ್ ಹೆಂಗ್ ಕಾಣಿಸ್ಲತ್ತಾಳ
ಹಾ, ಮತ್ ಹಂಗೆ ಕಾಣಿಸಲಕತ್ತಿದಿ.
ನೋಡ, ಒಂದು ಕೊಡಬಾರ್ದೊಂದು ಕೊಟ್ಟ ಅಂದ್ರ ಮಂದ್ಯಾಗೆ ಹಾರ್ಬಿಡ್ತೀನಿ ನೀನು.
ಏ ಬಿರು ಸಾ ಎಮ್ಮೆ ಹಾಲು ಉಂಡದ ಗಡಿ ಇದು.
ಎಮ್ಮಿ ಏನ? ನೀ ಎಮ್ಮಿ ಉಂಡಿರ್ಬೇಕ, ನಾನು ಆಕಳ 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 ಹಾಲು ಉಂಡೆ ಬೆಳ್ದಕ್ಕಿನ.
ಮೇಡಮ?
ಏ ದೋಸ್ತ, ಆ ಬ್ರಹ್ಮ, ಹಾ
ಅಲ್ಲಲೇ ಅಲ್ಲಲೇ ಶಿವ, ಆ ಬ್ರಹ್ಮ ಬಹುತೇಕ ಈ ಹೆಣ್ಣನ್ನು ನಮ್ಮ ಸಲುವಾಗಿಯೇ ಕಳ್ಸಿರ್ಬೇಕಂತೀನಿ.
ದೋಸ್ತ, ನೀ ತಪ್ಪು ತಿಳ್ಕೊಂಡಿದಿ. ಆ ಬ್ರಹ್ಮ ಕಳ್ಸಿಲ್ಲ, ಇವ್ರ ಅವ್ವಪ್ಪ ಇಲ್ಲಿ ನಾಟಕ ಮಾಡ್ಸಲ್ ಕಳ್ಸ್ಯಾರ ನೋಡು.
ಹೌದಂತಿ
ಹಾ
ರೀ ಯಜಮಾನ್ರ, ಸ್ವಲ್ಪ ದಾರಿ ಬಿಟ್ಟು ನಿಲ್ತೀರೇನು?
ಮೇಡಮ್ ಅವ್ರ? ಒಂದ್ ಸ್ವಲ್ಪ ದಮ್ರಿ, ಯಾಕಂದ್ರ ನಾವ್ ಎರಡು ಮಂದಿ ದೋಸ್ತರಿದ್ದೇವ್, ನಿಮ್ ಕಾಲ ಜಗಳ ಹತ್ತಿದ್ರಿ.
ಹೌದೇನಾ?
ಹೌದ್ ಶಿವ, ಹಂಗಾದ್ರ ವಿಚಾರ ಮಾಡೋನ್ ದೋಸ್ತ, ಯಾಕಂದ್ರ ಯಾವಾಗ್ಲೂ ಪಾರ್ಟ್ನರೇ ಆಗಿದ್ದೇವಿ, ಏನ್ ಮಾಡಿದ್ರು ಇಬ್ರು ಕೂಡೇ ಮಾಡೀವಿ ನೋಡು.
ದೋಸ್ತ, ಇದ್ರಾನು ಹಂಗ ಮಾಡೋಣಂತ ಏನು?
ಹೌದು, ಮತ್ತೆ ಇದ್ರಾಗ ಬಿ ಪಾಲ್ ಮಾಡ್ಬೇಕಾಗ್ಯದ ಬಾಬಾ.
ಅಲ್ರಿ, ನೀವೇನ್ರ ಮಾಡ್ರಿ, ಒಟ್ಟು ದಾರಿ ಬಿಟ್ಟು ನಿಲ್ರಿ.
ಹಾ ದೋಸ್ತ, ಇದು ಹಂಚ್ಕೊಂಡ್ ತಿಲ್ಲಕ ಹೆಣ್ಣದ ಹಣ್ಣು ತಿಳ್ಕೊಂಡಿಲ್ಲಿ, ಇದಕ್ಕ ಉದ್ದ ಸೀಳಮಿ, ಉದ್ದ ಸೀಳ್ಕೊಂಡ್ರ ಅರ್ಧ ನೀತು ಅರ್ಧ ನಾ ತೊಳಮಿ.
ಅಲ್ಲಲ್ಲೇ ಮಬ್ ಸುಳಿ ಮಗನ, ಊಚ ಸೀಳಿದ್ರೆ ಇದೇ ಕೆಲ್ಸಕ್ ಬರ್ತೈತಿ.
ಹಾ
ಅಡ್ಡ ಶೀಳನೆ ತೆಳಗಿನ ನೀರಾವರಿ ತೋಟ ನಾ ತೋತೀನಿ, ಮ್ಯಾಗಿಂದ ಗುಡ್ಡದ ಹೊಲ ನೀ ತೋ ಅಂತ.
ನೋಡ್ರಿ ಮಗ, ತೆಳಗಿನ ತೆಳಗಿನ ನೀರ್ ನಾವು ಮಾಸ್ತರ. ಓ ಗುರುಮ್ಮ ನಮಸ್ಕಾರ ರೀ. ಐಗೋಳ್ ಗುರುಮ್ಮ ನಂಗೆ ಕಾಣಿಸ್ಲಕತ್ತಿಲ್ಲ ಇವ್ರು. ದೋಸ್ತ, ತೆಳಗಿನ ನೀರು ತೊಗೊಂಡೇನು ಉಪ್ಪಿನ ನೀರು ಕುಡಿಬೇಕತಿ ಏನ್? ನಾವು ಒಯ್ದು ಹಡ್ಸಿ ಮಗನ, ಹಡ್ಸಿ ಮಗನ, ಇಲ್ಲಿ ಕೇಳು.
ನಿನಗ ಒಂದೊಂದ್ ಸರಿ ಕೊಡ್ತಾ ಆದ್ರ ಒಳಗೆ ಟೆನ್ಷನ್ ತಗೋಬೇಡ. ಹೇಳು
ಹಂಗ ಬೇಡ, ನೀ ಹೇಳೋದ್ ಬೇಡ.
ಮತ್ತೆ ಹೆಂಗ ದೋಸ್ತ?
ಸೋಮವಾರ ಬಾಜಾರ್ಕ್ ಹೋಗಮಿ, ಎರಡು ಮ ಎರಡು ಮಂದಿ ಸೇಮ್ ಚಪ್ಪಲ್ ತರಮಿ.
ಹಾ ಹಾ
ಅವ್ರ ಮನಿ ಮುಂದೆ ನನ್ನ ಚಪ್ಪಲ್ ಇದ್ದು ಅಂದ್ರ ಆ ಮಗ ಶಿವ್ಯ ಒಳಗ್ ಹನಂತೆ ನೀ ಹೊರಗ್ ಬರ್ಬೇಕು.
ಹಾ ಹಾ
ನಿನ್ನೂ ಚಪ್ಪಲ್ ಇದ್ದು ಅಂದ್ರ ಸುಂದರ ಅಂತ ನಾವ್ ಹೊರಗ್ ಬರ್ತ.
ಹಾ ಇದು ಎಲ್ಲ ಖರೆ ಐತಿ ದೋಸ್ತ. ಆದ್ರ ನಮ್ಮ ಊರಾಗ ಉಡನ್ ಟಪ್ಪು ಹುಡುಗರು ಭಾಳ ಅದಾವ. ಅದ್ರಾಗಂತೂ ಮದಿ ಆಲರ್ ಹುಡುಗರೇ ಕಂಡಪಟ್ಟಿ ಅದಾವ.
ಆ ಐಗೋಳ್ ಕುಮ್ಯಾ ನೋಡ, ಐಗೋಳ್ ಕುಮ್ಯಾ
ನಾವ್ ಎರಡು ಮಂದಿ ಚಪ್ಪಲ್ ನಾವು ಎರಡು ಮಂದಿ ಚಪ್ಪಲ್ ತರದ್ ನೋಡಿ ಆ ಐಗೊಳ್ ಕುಮ್ಮೆ ಮೊನ್ನೆ ಬಂದನ ಪುಣದ ಅವ ಹೋಗಿ ತಂದಂದ್ರ ಹೆಂಗ್ ಮಾಡೋದು ಹೌ ದೋಸ್ತ?
ಅಲ್ಲ, ನಾ ಇಲ್ಲಿ ನಿಂತೀನಿ, ಎಟ್ರೆ ಮಾತಾಡಕ್ ಹತ್ತಿರತ್ತೀನಿ, ಸ್ವಲ್ಪ ದಾರಿ ಬಿಟ್ ನಿಲ್ರಿ ಯಜಮಾನ್ರ.
ಆ ಮೇಡಮ್ ಅವ್ರ, ನಮ್ದು ಇನ್ನೂ ಮದ್ವಿನೇ ಇಲ್ಲ, ಆಗಲೇ ಯಜಮಾನ್ರಿ.
ಏ ಯಾಕ ಹೆಂಗೈತಿ ಮೈಯಾಗ, ನೆಟ್ಟಗ್ ಮಾತಾಡ.
ಕಡಲಿಗತ್ತವ್ ಸಣ್ಣಾಗಿ.
ಅಲ್ಲ ಇವ್ ನವ್ನ ಏನ್ ಬೆರಕೆ ಐತಿರೋದು ಹೆಣ್ಣು, ನಾವ್ ಆವಾಗಲೇ ಬಿಟ್ಟು ನಿಂತೇವ್ರಿ.
ಏನ್ ನೀರ್ ಬಿಟ್ಟು ನಿಂತೀರಿ ಅಪ್ಪ?
ತಪ್ಪ ತಿಳ್ಕೊಡ ಹುಡುಗಿ, ದಾರಿ ದಾರಿ
ಓ ಮೇಡಮ, ನಿಮ್ಗ ಯಾರೇ ಕರೆದು ಯಾನಾರೇ ಮಾಡ್ಯಾರ ಗಿಡ್ಯಾನ್ರಿ?
ಏನ್ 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 ಮಾಡ್ಬೇಕ್ರಿ?
ಮದ್ವಿನ ಮೇಡಮ?
ಇನ್ನು ಇನ್ನು ನೀ ಯಾವಾಗ ಅಂತೀರ್ ನೋಡ್ರಿ ಮಾಮಾರ, ನೀವು ಯಾವಾಗ ಅಂತೀರ್ ನೋಡ್ರಿ ಅವಾಗರಿ ನನ್ನ ಮದ್ವಿ.
ಹಾ ಏ ದೋಸ್ತ, ನನಗೇನ್ ತಡ್ಕೊಳಕ್ ಆಗೋದಿಲ್ಲಲೇ. ಇಂಥ ತ್ರಿಪುರ ಸುಂದರಿನ ಮದ್ವೆ ಆಗ್ತೀನಿ ಅಂತ ನಾ ಕನಸ್ನಾಗ ಸಹಿತ ಅನ್ಕೊಂಡಿಲ್ಲ. ಇವ್ ನವನ ಇಕ್ಕಿ ನೋಡ, ನನ್ನ ಮಾತು ಬಿ ಬರ್ಲಾಗ್ಯಾವ. ಅವನ ಇಕ್ಕಿ ಕಡ್ಕೊಂಡ್ ತಿನ್ನಾಗ.
ಯವ್ವಾ, ಅಲ್ಲ ನನ್ನ ಕಡ್ಕೊಂತಿರ್ಲಾಕ ನನ್ನ ಟಮಾಟಿ ಹಣ ಮಾಡಿ ಏನ?
ಹಾ
ಅದಕ್ಕಿಂತ ರುಚಿ ಅದ ಹುಡುಗಿ ನಿನಗಲ್ಲ, ಕಡ್ಕೊಂಡ್ ತಿನ್ನಕ್ ಬಂದ ನೀ ಜಗದೇಕ್ ಮಲ್ಲ.
ಅಯ್ಯ, ನನಗ್ ನೋಡ್ದಾಗ ಹಿಡ್ದ ನಿನ್ನ ಬಾಯಿ ಒಳಗಿನ ಜೋಲ್ ಹಂಗ ಕಟ್ಯಾಕತ್ತೈತಿ.
ಇಂಥ ಫಿಗರ್ ನಿಂತ ಮ್ಯಾಗ ಯಾರು ಜ್ವಾಲ ಸೋರ್ಸೋದಿಲ್ರಿ. ಆ ಸತ್ತರ ವರ್ಷ ನರಸಪ್ಪ ಮೊದಲ್ ಮಾಡಿ ಜ್ವಾಲ ಸೋರ್ಲುತ್ತದ.
ಹೌದೇನ್ರಿ?
ಮತ್ತ
ಏ ಹುಡುಗಿ, ಯಾವ್ರು ಬಂದಿ, ಇಲ್ಲಿಗೆ ಅದಕ್ ಬಂದಿ, ಮೊದಲು ಹೇಳು.
ಹೇಳ ಹುಡುಗ. ಅಲ್ರಿ ನನಗ ಅಲ್ರಿ ನನಗ ತಂದಿಲ್ಲ, ತಾಯಿ ಇಲ್ಲ, ಯಾರೂ ಇಲ್ಲ, ಅನಾಥದಳಿ ಪ್ರಿಯಾಂಕಾ, ಜೂನಿಯರ್ ಪ್ರಿಯಾಂಕಾ ಅಂತಾರ್ರಿ. ನನ್ನ ನನ್ನ ಖರೆ ಇಲ್ಲ, ನಿಮ್ಮ ತಡಿ ಒಂದ್ ಸ್ವಲ್ಪ.
ಅಲ್ಲ ನಿನ್ನ ನಿಮ್ಮ
ನನ್ನ ಹೆಸರು ನನ್ನ ಹೆಸರು ನನ್ನ ನಿಜವಾದ ಹೆಸರು, ನನ್ನ ಹೆಸರು ಸಂಗೀತಾ ಅಂತ.
ಹಾ ಸಂಗೀತ ಅವ್ರ
ನಾ ಬೆಂಗಳೂರಿಂದ ಬಂದೀನ್ರಿ ಇವತ್ತ ರೀ.
ಹಿಂಗೇನ್ರಿ, ನಮ್ಗ ಅನಸ್ತು ದುದನಿದ್ ಬಂದಿರಿ.
ಇಲ್ಲ ಇಲ್ರಿ, ನಾ ಬೆಂಗಳೂರಿಂದ ಬಂದೀವಿ.
ಹಿಂಗಂದ್ರ ಬಾಳ ಚಲೋ ಆತಲ್ಲ ಹುಡುಗಿ. ನಮ್ದು ಬಿ ಇನ್ನ ಮದ್ವಿ ಇಲ್ಲ ಏನಿಲ್ಲ,
ಸ್ವಲ್ಪ
ಅಂದ್ರ ನಿಮಗಿನ್ನೂ ಆಗಿಲ್ಲ ಏನ್ರಿ?
ಇನ್ನ ಇಲ್ರಿ.
ಅಂದ್ರ ಆಗಿಲ್ಲ ಅಂದ್ರ ನಿಮ್ದು ಚಲೋ ಆತ ಬಿಡ್ರಿ.
ಹಾ
ಹೇಳ್ರಿ ಏನ?
ಸ್ವಲ್ಪ ತಡ್ಕೋಲೆ ಬರ್ದಾಗ ಹುಟ್ಟಿ ಸುಳಿ ಮಗನ, ಆ ದೇವ್ರ ನೀನು ತಡ್ಕೊಳ್ಳೋ ಶಕ್ತಿಯರ ಕೊಟ್ಟನೇನ್ ಇಲ್ಲ ಅಂತೀನಿ.
ಕೊಟ್ಟಿಲ್ಲ ದೋಸ್ತ, ಇನ್ನ ಕೊಟ್ಟಿಲ್ಲ ನನಗ. ಇವ್ ನಾವು ನೋಡ್ರಿ ಮಗ ಬೈದು ತಾ ಜ್ವಾಲ್ ಸುರ್ಸನ್ರಿ ಮಗ ಬೈದು. ಜ್ವಾಲ್ ವರ್ಸ್ಕೋ ಅಡ್ಸಿ ಮಗನ, ಜ್ವಾಲ್ ವರ್ಸ್ಕೋ ಪೈಲ.
ಮೇಡಮ್ ಅವ್ರ ನೀವ್ ಹೇಳ್ರಿ, ಈ ಮಗ ಯಾವಾಗ್ಲೂ ಹಂಗೆ ರೀ.
ಹೌದೇನ್ರಿ? ಅಂದ್ರ ನಿಮ್ಮಿಬ್ರು ಬಾಯಿಂದ ಜೊಲ್ಲ ಕಟ್ಯಾಕತ್ತೈತಿ ಈಗ.
ಏ ಗೆಳತಿ, ನಮ್ ಇಬ್ಬರು ಮಂದಿ ಬಾಯಾಗಕ ಅಲ್ಲಿ ನೋಡು ಕೂತ್ ಮುದುಕೂರ್ ಬಾಯಾಗ ನಿಂದು ಬಿ ಜೋಕ್
ಹೇಳ ದೋಸ್ತ. ಅದು ಹೋಗ್ಲಿ ಬಿಡ್ರಿ, ನಿಮ್ದು ಇನ್ನೂ ಆಗಿಲ್ಲ ಏನ್ರಿ ಎರಡು ಮಂದಿದು?
ಇನ್ನ ಆಗಿಲ್ಲ ಹುಡುಗಿ.
ಏನ ಹಿಂಗೇನಾ?
ಮದ್ವಿ ಮಾಡ್ಕೋತೇನು?
ಒಲ್ಲೆಪ್ಪ, ನಿಮ್ ಮಾಡ್ಕೊಂಡ್ ನಾ ಏನು ಮಾಡ್ಲಿ?
ನಿನಗಾರ ಯಾರು ಮಾಡ್ಕೊಳ್ಳಾರ ಬಿಡು.
ಹೋಗ ಹೋಗೋ, ನಿನಗೆ ಯಾರು ಮಾಡ್ಕೋಬೇಕು? ನಿನ್ನ ಮುಸುಡಿಗೆ ನೋಡ್ರಿ ಒಂದ್ ಹೆಣ್ಣು ಸಿಗಂಗಿಲ್ಲ. ಹೇಳ್ರಿ, ಅವನಿಗೆ ಹೆಣ್ಣು ಸಿಗ್ತಾವೇನಿಲ್ಲ?
ಏ ಅಲ್ಲಿ ನೋಡು ಚಟ್ಟೆ ಅನ್ನಲಾಗತ್ತ ನೋಡು.
ಏ ಹುಡುಗಿ, ನಮಗ್ ಪಾಳೆ ಹಚ್ಚಿದ್ರು ಪಾಳೆ ಹಚ್ಚಿದ್ರು, ನಾ ಮದ್ವೆ ಆಗ್ತೀನಿ ನಾ ಮದ್ವೆ ಆಗ್ತೀನಿ ಅಂತ.
ಯವ್ವಾ, ಬಾಳಿ ಹಚ್ಚಾರ ನಿಮಗ್ ಮದಿ ಆತಿನಂತಂದು.
ಹ್ಞೂ, ಮತ್ತ ಸಾಲಿಯಿಂದ ಲೈನ್ ಹಚ್ಚಾರ.
ಏ ಹುಡುಗಿ, ಸಿನಿಮಾ ನಟಿಯರು, ಈ ನಾಟಕ ಮಾಡೋರು, ಧಾರಾವಾಹಿ ಮಾಡೋರು ಎಲ್ಲಾ ಬ್ಯಾನ್ ಹತ್ತಿರು. ಈ ಪೆಂಕು ದುಡ್ಡು ಮುಕ್ಕಂ ಬಸ್ಸಿಗೆ ಬರ್ತೀವಿ ನಮ್ಮ ಊರಿಗೆ ನನಗ್ ಮಾಡ್ಕೊಳಕ. ಈ ಅಂಬಿಕಾ ದುಡ್ಡಿನ ಅದಾಳ ಗೊತ್ತದ?
ಹಾ ರೀ.
ಆಕಿ ನನಗ್ ಮೊನ್ನ ಎಂಟು ದಿನ ಫೋನ್ ಹಚ್ಚಲತ್ತಾಳ, ಮದಿ ಮಾಡ್ಕೊ ಮಾಡ್ಕೊ. ಹೇ ನಡಿ ಅಂದನ.
ಅಲ್ರಿ, ಹಂಗಾದ್ರ ಮತ್ತೆ ನೀ ಯಾಕೆ ಮದಿ ಯಾಕಾಲಿಲ್ರಿ? ಇಷ್ಟು ಮಂದಿ ಎಲ್ಲ ಫೋನ್ ಹಚ್ಚಿರಂದ್ರ ಆಗಿಲ್ಲ ನಿಮ್ ಪಸಂದ್ ಬಿದ್ದಿಲ್ಲ ಏನ್ ಯಾರು?
ಅದ್ರಾಗ ಯಾರು ನಮಗ್ ಮನ್ಸಿಗೆ ಬರ್ಲಿಲ್ಲ ನೋಡ್ರಿ.
ಹಾ, ಮತ್ತೆ ಯಾರು ಬಂದಾರ್ರಿ?
ನೀವೊಂದ್ ಸ್ವಲ್ಪ
ನೀನೇ ಒಂದ್ ಸ್ವಲ್ಪ ಮನ್ಸಿಗೆ ಬಂದಿದ್ ನೋಡ ಹುಡುಗಿ.
ನಾ ಬಂದಿನೇನ್? ಇಲ್ಲ, ಅಲ್ಲಿ ನಮ್ ದೋಸ್ತ್ ಹೇಳಕತ್ತ ನಾ ಮನ್ಸಿಗೆ ಬಂದಿನತ್ತಂದ್. ಯಾರಪ್ಪ?
ಅವ ಹೇಳೋದಿದ್ರ ಇಲ್ಲಿ ಬರ್ತಿದ.
ಮನ್ ನೀ ಮನ್ಸಿಗೆ ಬಂದ್ರ ಆ ಮಲ್ಯ ಬಂದಿರಿ ಆಯ್ತು ಬರ್ಸ್ಕೊಂಡ್ ಮಲ್ಯಾಗ.
ಒಲ್ಲೆಪ್ಪ, ಒಲ್ಲೆ ಒಲ್ಲ, ಇರ್ಲಾಕ್ ಬಿಡ್ರಿ. ಹಂಗಾರ
ನೀ ರೆಡಿ ಆದ್ರ ತಡ್ಯಾಕ ಜಾಡಿಸ್ಬಿಡಿ ಒಂದು ಮತ್ತೆ ಜಾಡ್ಸಲಿಕ್ಕೆ ಕರ್ಸ ನಿನಗ.
ಜಾಡ್ಸೋಣ. ಇಲ್ಲಿ ಕೇಳ, ಹುರುಪು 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 ಅನ್ನೋದು ಇರ್ಬೇಕಾ ನಿಮ್ಮ ಮೌನ?
ಹಾ ಹೇಳ.
ಇಲ್ಲಿ ಕೇಳ, ಜಾಡ್ಸ ಜಾಡ್ಸ.
ಏ ಜಾಡ್ಸ.